ನಮಸ್ಕಾರ, ನಮ್ಮ ಹೆಸರು ನಿಂಗಪ್ಪ ರಾಗ್ಯರ್ ಅಂತ, ನಪೂರಿ ಹೋಗುವಂಥ ಬಾಬಾದಾರರು, ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ನಿಂಗಪ್ಪ ರಾಗ್ಯರವರು. ಇದು ನಮ್ಮ ಸುಕ್ಷೇತ್ರ mailara ದ ಲಿಂಗೇಶ್ವರನ ಕಾರ್ಣಿಕೋತ್ಸವದ ಸಮ್ಮುಖವಾಗಿ ಒಂದು ನಾಲ್ಕು ಮಾತುಗಳನ್ನು ವಿಶೇಷವಾಗಿ ವಿಶ್ಲೇಷಣೆ ಮಾಡಲಾಗುತ್ತದೆ. ಎಲ್ಲ ಈ mailara ಎಂಬುದು ಒಂದು ಪುಣ್ಯಕ್ಷೇತ್ರ. ಮಲ್ಲಾಸುರ ಮಣಿಕಾಸುರನ ಅಂತ್ಯ ಸಂಸ್ಕಾರವನ್ನು ಮಾಡಿದಂಥ ಪುಣ್ಯಸ್ಥಳ ಇದು mailara ಕ್ಷೇತ್ರ. ಶಿವನೇ ಸಾಕ್ಷಾತ್ mailaರದಲ್ಲಿ ಇಳ್ಕೊಂಡು ಮಲ್ಲಾಸುರ ಮಣಿಕಾಸುರನ ಹಾವಳಿಗೆ ಹೆಚ್ಚಾಗಿ ಬಂದು ಐದು ಮಂದಿ ಆದಿಶಕ್ತಿಯರನ್ನು ಅಕ್ಕ ತಂಗಿಯರನ್ನು ಇಲ್ಲಿ ಕರೆದುಕೊಂಡು ಬಂದು ಭೂಮಂಡಲಕ್ಕೆಲ್ಲ ನಾಲಿಗೆಯನ್ನು ಚಾಚಿ ಅವರ ನಾಲಿಗೆ ಮೇಲೆ ನಿಂತು ಪರಶಿವನ ಯುದ್ಧವನ್ನು ಮಾಡಿದಂಥ ಪುಣ್ಯಸ್ಥಳ ಇದು mailara ಎಂಬುದು. ಮೈಲಾರಲಿಂಗೇಶ್ವರ ಒಂದು ಶಿವನ ರೂಪನೇ ಒಂದು ಗೊರವಯ್ಯನ ರೂಪದಲ್ಲಿ ಬಂದ. ಗೊರವಯ್ಯನ ರೂಪದಲ್ಲಿ ಬಂದು ಇಲ್ಲಿ ಮಾಡ್ತಕ್ಕಂಥ ಪವಾಡಗಳು, ಒಂದು ಶಸ್ತ್ರ ಪವಾಡ ಆಗಲಿ, ಒಂದು ಬಗಣಿಗೂಟ ಬಡಿಯುವಂಥ ಸ ಪವಾಡವಾಗಲಿ, ಒಂದು ಛತ್ರಿ ಚಾಮರಗಳನ್ನು ಹಿಡಿಯುವಂಥ ಒಂದು ರಾಜರ ರಾಜವೈಭವದಂತ್ರ mailara ಕ್ಷೇತ್ರಕ್ಕೆ ಬಂದ ಶಿವನ ಇಲ್ಲಿಗೆ. ರಾಜವೈಭವದಂತ್ರ ತನ್ನ ಬಿರುದಾವಳಿಗಳನ್ನು ತಗೊಂಡು mailara ಕ್ಷೇತ್ರಕ್ಕೆ ಬಂದು ಅಲ್ಲಿಂದ ಕಂಚಾವೀರರಾಗಿ ಪವಾಡಗಳನ್ನು ಮಾಡುವಂಥ ಕೆಲಸಗಳನ್ನು ಸಾಧ್ಯಗಳನ್ನು ಮಾಡಿದ. ರಕ್ತಚಂಡಿಯ ಮುಂದೆ ತನ್ನ ಪವಾಡಗಳನ್ನು ಬಗಣಿಗೂಟ ಬಡ್ಕೊಳ್ಳೋದು, ಆಮೇಲೆ ಬೆಳ್ಳಿ ಹಾರಿಯನ್ನು ಅಂಗಾಲೊಳಗೆ ತಡಾಯಿಸ್ಕೊಳೋದು, ಆಮೇಲೆ ಒಂದು ಹನ್ನೆರಡು ಆಳುದ್ದ ಮಿಣಿಯನ್ನು ಅಂಗಾಲೊಳಗೆ ತಡಾಯಿಸ್ಕೊಳಂಥ ಒಂದು ಪವಾಡವನ್ನು ಮಾಡಿದ. ಆಮೇಲೆ ಇತರೆ ಕಾರ್ಣಿಕವನ್ನು ನುಡಿತಕ್ಕಂಥ ಒಂದು ವಿಶ್ಲೇಷಣೆ. ವಿಶ್ಲೇಷಣೆ ಅಂದರೆ ಏನಪ್ಪ ಅಂದರೆ, ಶಿವನ ಹನ್ನೊಂದು ದಿವಸ ಉಪವಾಸ ಸತ್ಯಾಗ್ರಹ ಒಂದು ಗೊರವಯ್ಯನ ರೂಪದಲ್ಲಿ ನಿಲ್ಲಿಸಿರ್ತಾನೆ mailaರದಲ್ಲಿ. ಒಂದು ಗೊರವಯ್ಯನ ರೂಪದಲ್ಲೇ ಒಂದು ಶಿವ ಗೊರವಯ್ಯನ ರೂಪದಲ್ಲಿ ತಪಸ್ಸಿಗಾಗಿ ಇಳಿದಿರ್ತಾನೆ. ಅದು ಮಣಿಕ ಮಲ್ಲಾಸುರನ ಸಂಹಾರಕ್ಕಾಗಿ ಬಂದು ಗೊರವಯ್ಯನ ರೂಪದಲ್ಲಿ ಇಳ್ಕೊಂಡು ಹನ್ನೊಂದನೇ ದಿವಸ ಕಾರ್ಣಿಕೋತ್ಸವ ಟೈಮಲ್ಲಿ ಬೆಳಗ್ಗೆ ನಮ್ಮ ಬೆಳಗಿನ ನಾಲ್ಕು ಐದು ಮೂವತ್ತಕ್ಕೆ ಮಣಿಕ ಮಲ್ಲಾಸುರನ ಸಂಹಾರವಾಗುತ್ತೆ. ಮಣಿಕ ಮಲ್ಲಾಸುರನ ಸಂಹಾರವಾದ ಮೇಲೆ ಕೋಟಿ ಗಂಟೆ ಕೋಟಿ ಗಂಟೆಯಲ್ಲಿ ಎಲ್ಲ ಭಕ್ತಾದಿಗಳು ಬಂದಿರ್ತಾರೆ ಇಲ್ಲಿ mailara ಕ್ಷೇತ್ರಕ್ಕೆ. ಅದು ಬೆಳಗಿನ ಜಾವ ಮಲ್ಲಾಸುರ ಮಣಿಕಾಸುರನ ಅಂತ್ಯ ಆದಮೇಲೆ ಸಾಯಂಕಾಲ ಐದು ಮೂವತ್ತಕ್ಕೆ ಜರುಗುವಂಥ ಕಾರ್ಣಿಕೋತ್ಸವದೇ ಇಲ್ಲ. ಇಡೀ ಇರಿಬಿ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನ ಅಳೆಯುವಂಥ ಟೈಮ್ ಅದು ಐದು ಮೂವತ್ತು ಅಂದರೆ. ಇಲ್ಲಿ ಏಳು ಕೋಟಿ ಭಕ್ತರ ನಡುವೆ ಏನು ಒಂದು ಭಕ್ತರಿಗೆ ಒಂದು ಶುಭ ನುಡಿತಾನೋ ಅದೇ ಕಾರ್ಣಿಕೋತ್ಸವ. ಭಕ್ತರಿಗೆ ಒಂದು ಶುಭವನ್ನು ನುಡಿ ಕೊಟ್ಟು ಶಿವನ ಮೇಲಕ್ಕೆ ಹೋಗ್ತಾನೆ, ಗೊರವಯ್ಯ ಭೂಮಿಗೆ ಬರ್ತಾನೆ. ಇದೇ ಒಂದು ಜಾತ್ರೆಯ ವಿಶೇಷ. ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಸ್ವಲ್ಪ ಬಾಬಾದಾರರು ಇದ್ದಾರೆ. ನಮ್ಮ ಎರಡು ಸಾವಿರದ ನಾಲ್ಕರಲ್ಲಿ ಚಂದ್ರಮೌಳಿ ಸಾಹೇಬ್ರ ಆಯುಕ್ತರಲ್ಲಿ ಎರಡು ಸಾವಿರದ ನಾಲ್ಕರಾಗ ಚಂದ್ರಮೌಳಿಯವರು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥವ್ರು ಹನ್ನೆರಡು ಜನ ಇದ್ದಾರೆ ಬಾಬಾದಾರರು. ಒಂದು karnika goravayya ಆಗಿರ್ಬೋದು, ಎಲ್ಲ ಸಮುದಾಯ ಒಂದೇ ಸಮುದಾಯಕ್ಕೆ ಒಂದೇ ಜಾತಿಗೆ ಸೀಮಿತವಾದಂಥ ಮೈಲಾರಲಿಂಗೇಶ್ವರ ದೇವಸ್ಥಾನ ಅಲ್ಲ ಅದು. ಇಡೀ ಎಷ್ಟು ಜಗತ್ತಲ್ಲಿ ಸಮುದಾಯಗಳದಾವು ಎಲ್ಲದಕ್ಕೆ ಸೇರಿದಂಥ ಒಂದು ದೇವಸ್ಥಾನ ಅದು. ಜಾತ್ಯತೀತವಾಗಿಲ್ಲ ಇದು ದೇವಸ್ಥಾನ. ಪರಶಿವ ಎಷ್ಟು ಜನಕ್ಕೆ ಅನ್ನ ಅಳಿತಾನೆ ಇರಿಬಿ ಎಂಬತ್ತು ಕೋಟಿಗೆ ಅಷ್ಟು ಜನಾಂಗದವರು ಸಮೇತನ ಇರುತ್ತೆ ಇಲ್ಲಿ ಶಿವ ಶಿವನ ಒಂದು ಸ್ವರೂಪಿ. ಇವರೇ ಅವರೇ ಅಂತ ಹೇಳೋಕ್ಕಾಗಲ್ಲ. ಬಾಬಾದಾರರು ಮಾತ್ರ ಒಂದು ಹನ್ನೆರಡು ಜನಕ್ಕೆ ಸೀಮಿತವಾಗಿ ಆತ ಹೊಂದಿದ್ದಾನೆ. ಹನ್ನೆರಡು ಜನಕ್ಕೆ ಯಾಕೆ ಬಂತಂದರೆ ಅವನು ಮೈಲಾರಲಿಂಗೇಶ್ವರ ಎಂದು ಹುಟ್ಟಿದಾನೆ, ಅವರ ಮಂತ್ಯದಲ್ಲಿ ಒಬ್ಬೊಬ್ಬ ಗೊರವಯ್ಯನನ್ನು ನೇಮಕ ಮಾಡ್ಕೊಂಡಿದ್ದಾನೆ ಅವನು. ಸಾಕ್ಷಾತ್ ಪರಮಾತ್ಮನೇ ನೇಮಕ ಮಾಡ್ಕೊಂಡಿರೋದು ಇದು.